ಹಲೋ ಸ್ನೇಹಿತರೆ, ಎಲ್ಲರಿಗೂ ಬೆಳಗಿನ ಶುಭೋದಯಗಳು. Good morning everyone. ನಿನ್ನ ಯಶಸ್ಸು ನಿನ್ನ ಸಂಕಲ್ಪ, ನಿನ್ನ ನಿರಂತರ ಪ್ರಯತ್ನದಿಂದ ಮಾತ್ರ ಕೈಗೂಡುತ್ತದೆ. ಇಂದಿನ ಉದ್ಯೋಗದ ಸುದ್ದಿ, ಸೈನಿಕ ಸ್ಕೂಲ್ ಬಿಜಾಪುರ್ನಲ್ಲಿ ಹಲವಾರು ಹುದ್ದೆಗಳನ್ನು ಕರೆದಿದ್ದಾರೆ. ಆ ಹುದ್ದೆಗಳ ಮಾಹಿತಿಗಳನ್ನು ನಾನು ನಿಮಗೆ ನೀಡ್ತೇನೆ. ಯಾರೂ ಇದುವರೆಗೂ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಇಂದೇ ಮೊದಲು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಮಾಹಿತಿಗಳು ಇಷ್ಟ ಆದರೆ ಲೈಕ್ ಮಾಡಿ. ನಿಮ್ಮ ಪ್ರಶ್ನೆಗಳು, ಅಭಿಪ್ರಾಯಗಳು ಏನೇ ಇದ್ದರೂ ನಮ್ಮ ಯೂಟ್ಯೂಬ್ ಬಾಕ್ಸ್ನ ಕಮೆಂಟ್ ಬಾಕ್ಸ್ನಲ್ಲಿ ಹಾಕೋದ್ರ ಮೂಲಕ ನಿಮ್ಮ ಅಭಿಪ್ರಾಯಗಳು ಮತ್ತು ಪ್ರಶ್ನೆಗಳಿಗೆ ಉತ್ತರವನ್ನು ಅಲ್ಲೇ ಪಡ್ಕೊಳ್ಳಿ ಸ್ನೇಹಿತರೆ. ಈ ಉದ್ಯೋಗದ ಸುದ್ದಿ ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಸಂಬಂಧಿಕರಿಗೆ, ನಿಮ್ಮ ಸಹೋದರರಿಗೆ, ಸಹೋದರಿಯರಿಗೆ ಸಹಾಯ ಆಗುತ್ತೆ ಅನ್ನೋದಾದರೆ ಈ ಉದ್ಯೋಗದ ಸುದ್ದಿಯನ್ನು ಶೇರ್ ಮಾಡಿ ಅಂತ ವಿನಂತಿಯನ್ನು ಮಾಡ್ಕೊಳ್ತಾ ಸ್ನೇಹಿತರೆ, ವಿಡಿಯೋ ಸ್ಕಿಪ್ ಮಾಡ್ದಲೆ ಸಂಪೂರ್ಣವಾಗಿ ನೋಡಿ, ಈ ಉದ್ಯೋಗದ ಲಾಭವನ್ನು ಪಡ್ಕೊಳ್ಳಿ ಸ್ನೇಹಿತರೆ. ನೇಮಕಾತಿ ಇಲಾಖೆ ಬಂದು ಸೈನಿಕ ಶಾಲೆ ಲೋಯರ್ ಡಿವಿಷನ್ ಕ್ಲರ್ಕ್ ಮತ್ತು ಇತರೆ ಹುದ್ದೆಗಳು, ಸುಮಾರು ಹುದ್ದೆಗಳಿದೆ. ಒಂದೊಂದೇ ವಿವರಗಳನ್ನು ಕೊಡ್ತಾ ಹೋಗ್ತೇನೆ. ಸೈನಿಕ ಸ್ಕೂಲ್ ಬಿಜಾಪುರದಲ್ಲಿ ಖಾಲಿರುವ ವಿವಿಧ ಹುದ್ದೆಗಳನ್ನು ನೇಮಕ ಮಾಡಲು ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಲೋವರ್ ಡಿವಿಷನ್ ಕ್ಲರ್ಕ್ 1, ವಿದ್ಯಾರ್ಹತೆ ಬಂದು ದ್ವಿತೀಯ PUC pass ಆಗಿರಬೇಕು. ಎರಡನೇದು ವಾರ್ಡ್ ಬಾಯ್ಸು 4 ಹುದ್ದೆಗಳಿದೆ. ಇದಕ್ಕೆ ವಿದ್ಯಾರ್ಹತೆ ಬಂದು 10ನೇ ತರಗತಿ ಪಾಸ್ ಆಗಿರಬೇಕು. ನರ್ಸಿಂಗ್ ಸಿಸ್ಟರ್ ಅಂತ ಇದೆ, ಒಂದು ಹುದ್ದೆ ಇದೆ, ಇದಕ್ಕೆ ನರ್ಸಿಂಗನ್ನು ಓದಿರಬೇಕು. PEM ಅಂತ ಒಂದು ಹುದ್ದೆ ಇದೆ, ಇದಕ್ಕಾಗಿ ನೀವು 10ನೇ ತರಗತಿ ಪಾಸ್ ಆಗಿರಬೇಕು ಮತ್ತು ಕ್ರೀಡಾ ಪ್ರಾವೀಣ್ಯತೆಯನ್ನು ಹೊಂದಿರಬೇಕು ಅಂತ ಹೇಳ್ತಾರೆ ಸ್ನೇಹಿತರೆ. ಕೌನ್ಸಿಲರ್ ಅಂತ ಒಂದು ಹುದ್ದೆ ಇದೆ. ಈ ಕೌನ್ಸಿಲರ್ ಹುದ್ದೆಗೆ ವಿದ್ಯಾರ್ಹತೆ ಬಂದು ಮನೋವಿಜ್ಞಾನ, ಮಕ್ಕಳ ವಿಕಾಸ ಅಥವಾ ತತ್ಸಮಾನ ವಿದ್ಯಾರ್ಹತೆಯನ್ನು ಹೊಂದಿರಬೇಕು ಅಂತ ಹೇಳ್ತಾರೆ. ಹುದ್ದೆ ಸಂಖ್ಯೆ 6, ಸಂಗೀತ ಶಿಕ್ಷಕರು ಒಂದು ಹುದ್ದೆ, ವಿದ್ಯಾರ್ಹತೆ ಬಂದು ಡಿಪ್ಲೊಮೊ ಇನ್ ಮ್ಯೂಸಿಕ್ ಕೇಳಿದ್ದಾರೆ. ಏಳನೇ ಹುದ್ದೆ ಚಾಲಕ ಹುದ್ದೆಗಳು. ಈ ಹುದ್ದೆಗೆ 10ನೇ ತರಗತಿ ಪಾಸಾಗಿರಬೇಕು ಮತ್ತು ಚಾಲನಾ ಪರವಾನಗಿ ಹೊಂದಿದ್ದು ಚಾಲಕರಾಗಿ 5 ವರ್ಷ ಅನುಭವ ಹೊಂದಿರಬೇಕು ಅಂತ ಹೇಳ್ತಾರೆ ಸ್ನೇಹಿತರೆ. ಮೇಲಿನ ಎಲ್ಲ ಹುದ್ದೆಗಳ ಅನುಭವ ಹೊಂದಿದವರಿಗೆ ಆದ್ಯತೆಯನ್ನು ನೀಡಲಾಗುವುದು. ಸ್ಪರ್ಧಾತ್ಮಕ ಪರೀಕ್ಷೆ ನಡೆಸಿ, ಪ್ರಾಯೋಗಿಕ ಪರೀಕ್ಷೆ ನಡೆಸಿ, ಸಂದರ್ಶನ ಮಾಡಿ ನೇಮಕಾತಿಯನ್ನು ಮಾಡ್ತಾರೆ ಅಂತ ಹೇಳಿದರು ಸ್ನೇಹಿತರೆ. ಆಸಕ್ತ ಅರ್ಹ ಅಭ್ಯರ್ಥಿಗಳು ಅಧಿಕೃತ ವೆಬ್ಸೈಟ್ ssbj.in ಪ್ರವೇಶಿಸಿ ಅರ್ಜಿ ನಮೂನೆ ಪಡೆದು ದಿನಾಂಕ 3 ಮೇ 2023ರ ಒಳಗೆ ಅರ್ಜಿಯನ್ನು ಸಲ್ಲಿಸಬಹುದು ಅಂತ ಹೇಳಿದರು ಸ್ನೇಹಿತರೆ. ಅಂದರೆ ಇದು ಆನ್ಲೈನ್ ಅಲ್ಲ, ಆಫ್ಲೈನು. ಆದರೂ ಕೂಡ ಆಫ್ಲೈನಲ್ಲಿ ಅಪ್ಲಿಕೇಶನ್ ಎಲ್ಲಿ ಸಿಗುತ್ತೆ ಅನ್ನೋದೊಂದು ಚಿಂತೆ ನಿಮಗಿರುತ್ತೆ. ಆ ಅಪ್ಲಿಕೇಶನ್ ಹೇಗೆ ಸಿಗುತ್ತೆ, ಈ ಸೈನಿಕ ಶಾಲೆ ವೆಬ್ಸೈಟ್ ಹೇಗೆ ಓಪನ್ ಮಾಡೋದು, ನಿಮ್ಮ ಮೊಬೈಲ್ ಮೂಲಕನೇ ಅಪ್ಲೈ ಮಾಡೋದು ಹೇಗೆ, ಅಪ್ಲಿಕೇಶನ್ಗಳನ್ನು ನಿಮ್ಮ ಮೊಬೈಲ್ ಮೂಲಕನೇ ಪ್ರಿಂಟ್ ತಗೊಳ್ಳೋದು ಹೇಗೆ, ಇಲ್ಲಿ ಕರೆದಿರೋಂಥ ಹುದ್ದೆಗೆ ಹೇಗೆ ತಯಾರಿ ಆಗಬೇಕು ಅಂತ ಎಲ್ಲ ಮಾಹಿತಿಗಳನ್ನು ಕೊಡ್ತೇನೆ ಸ್ನೇಹಿತರೆ. ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಉದ್ಯೋಗ ಸುದ್ದಿಯನ್ನು ಕೊಟ್ಟರೆ ನೀವು ನೋಡ್ತಾ ಇದ್ರೆ ಅಲ್ಲಿ ಕೆಳಗಡೆ ಒಂದು ಸ್ಕ್ರಾಲರ್ ಹೋಗ್ತಾ ಇದೆ. ಈ ಸ್ಕ್ರಾಲರ್ ನಂದು ಇನ್ಸ್ಟಾಗ್ರಾಮ್ ID. ಈ ಇನ್ಸ್ಟಾಗ್ರಾಮ್ IDನಲ್ಲಿ ಈ ಹುದ್ದೆಗೆ ಬೇಕಾದಂತಹ ಪಠ್ಯ ಸಾಮಗ್ರಿಗಳು ಅಂದರೆ ಲೆಸನ್ಗಳು, ಸಿಲೆಬಸ್ಗಳು, ಅದನ್ನು ಫ್ರೀಯಾಗಿ ನಿಮ್ಮ ಮೊಬೈಲ್ಗೆ ಕಳಿಸ್ಕೊಡ್ತೇವೆ. ಇದೆಲ್ಲ ಸಮಾಜದ ಒಳಿತಿಗಾಗಿ ಮಾಡ್ತಾ ಇರೋದು. ನೀವು ಇದರ ಲಾಭವನ್ನು ಪಡ್ಕೊಳ್ಳಿ ಸ್ನೇಹಿತರೆ. ಯೂಟ್ಯೂಬ್ ಚಾನಲಲ್ಲಿ ಉದ್ಯೋಗದ ಸುದ್ದಿಯನ್ನು ಕೊಟ್ಟರೆ, ಇನ್ಸ್ಟಾಗ್ರಾಮ್ ಪೇಜ್ನಲ್ಲಿ ನಿಮಗೆ ಇದಕ್ಕೇನು ಓದಬೇಕು, ಇದರ ನೋಟಿಫಿಕೇಷನ್ ಏನು ಎಂಬ ಇತ್ಯಾದಿ ಮಾಹಿತಿಗಳನ್ನು ಉಚಿತವಾಗಿ ನಿಮ್ಮ ಮೊಬೈಲ್ಗೆ ಕಳಿಸ್ಕೊಡ್ತಿರುವಂತಹ ಏಕೈಕ ಸೋಷಿಯಲ್ ಮೀಡಿಯಾ ಭಾರತ ದೇಶದ Nagaraj Konanur ಸೋಷಿಯಲ್ ಮೀಡಿಯಾ ಸ್ನೇಹಿತರೆ. ಈ ಸೋಷಿಯಲ್ ಮೀಡಿಯಾವನ್ನು ಬಳಸ್ಕೊಂಡು ನಿಮ್ಮ ಬದುಕನ್ನು ಕಟ್ಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ, ಎಂದಿನಂತೆ ನಿಮ್ಮ ಮೊಬೈಲ್ನ ಗೂಗಲ್ ವೆಬ್ ಬ್ರೌಸರ್ ಓಪನ್ ಮಾಡ್ಕೊಳ್ಳಿ. ಅದ್ರಲ್ಲಿ ಗೂಗಲ್ ಸರ್ಚ್ ಇಂಜಿನಿಗೆ ಬನ್ನಿ ಸ್ನೇಹಿತರೆ. ಗೂಗಲ್ ವೆಬ್ ಬ್ರೌಸರ್ ಅಂದರೆ ನಿಮ್ಮ ಮೊಬೈಲ್ ಸ್ಕ್ರೀನ್ನಲ್ಲಿ ಕಾಣುತ್ತೆ ಬಹುಶಃ ಗೂಗಲ್ ಅಂತ ಹೇಳಿ ಒಂದು ಐಕಾನು. ಆ ಐಕಾನ್ ಮೂಲಕ ನೀವು ಗೂಗಲ್ ವೆಬ್ ಬ್ರೌಸರ್ನ ಓಪನ್ ಮಾಡ್ಕೊಳ್ಳಿ. ಅದರಲ್ಲಿ ಗೂಗಲ್ ಸರ್ಚ್ ಇಂಜಿನ್ ಅಂತ ಹೇಳಿ www.google.com ಅಂತ ಹೇಳಿ ಆ google.com search ಇಂಜಿನಿಗೆ ಬಂದು SSBJ ಅಂತ ಟೈಪ್ ಮಾಡಿ. ನನ್ನ ಮೊಬೈಲ್ ಹಿಸ್ಟ್ರಿನಲ್ಲಿ SSBJ ಅಂತ ಟೈಪ್ ಮಾಡ್ತಾ ಇದ್ದಾಗೇನೆ ಸೊ ಈ SSBJ ಸಂಬಂಧಪಟ್ಟಂತಹ ಸೈನಿಕ ಶಾಲೆಯ ಒಂದು ಲಿಂಕ್ ಓಪನ್ ಆಗ್ತಾಯಿದೆ. ಇದ್ರ ಮೇಲೆ ನಾನು ಜಸ್ಟ್ ಈಗ ಸಿಂಗಲ್ ಕ್ಲಿಕ್ ಮಾಡ್ತಾ ಇದ್ದೀನಿ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ತಾ ಇದ್ದಂಗೆ ಈ ಮಾಹಿತಿ ನಿಜವಾಗಿದ್ದರೆ ಅಧಿಕೃತವಾದಂಥ ವೆಬ್ ಪುಟ ಓಪನ್ ಆಗುತ್ತೆ. ನೀವು ನೋಡ್ತಾ ಇದ್ದರೆ ಇಲ್ಲಿದೆ SSBJ home page ಅಂತೇಳಿ. ಇದ್ರ ಮೇಲೆ ಟಚ್ ಮಾಡ್ತೀನಿ ಸ್ನೇಹಿತರೆ, ನೇರವಾಗಿ ನಾವು ಬರ್ತೀವಿ ಸೈನಿಕ ಶಾಲೆ ಬಿಜಾಪುರ. ಇದೊಂದು ಸುವರ್ಣ ಅವಕಾಶ. 10ನೇ ತರಗತಿ ಓದಿದ್ದೀನಿ, ಎಲ್ಲೂ ಕೆಲಸ ಸಿಗ್ತಾ ಇಲ್ಲಪ್ಪ ಅಂದರೆ ನೀವು ನೋಡ್ಬೋದು ಇಲ್ಲಿ ವಾರ್ಡ್ ಬಾಯ್ಸ್ ಕರೆದಿದ್ದಾರೆ, ಅದಕ್ಕಾದರೂ ಹಾಕ್ಬೋದು. ಇಲ್ವಾ ನಿಮಗೆ ಡ್ರೈವಿಂಗ್ ಇಷ್ಟನ, ನೀವು ಡ್ರೈವರ್ ಲವರ, ಅದಕ್ಕಾಗಿ ನಿಮ್ಮ ಹತ್ರ ಬ್ಯಾಡ್ಜ್ ಇದೆಯಾ, ಲೈಸೆನ್ಸ್ ಇದೆಯಾ, ಡ್ರೈವಿಂಗ್ ಹುದ್ದೆ ಏನು ಬೇಕಾದರೆ ಹಾಕ್ಕೊಳ್ಬೋದು. ಇಲ್ಲ ನಾನು ಸಂಗೀತ ಶಿಕ್ಷಕಿ, ಶಿಕ್ಷಕ, ಸಂಗೀತದಲ್ಲಿ ನಾನು ಪ್ರಾವೀಣ್ಯತೆಯನ್ನು ಹೊಂದಿದ್ದೇನೆ ಅಂದರೆ ಅವರು ಕೂಡ ಅರ್ಜಿಯನ್ನು ಹಾಕ್ಬೋದು. ಹಾಗೆಯೇ ನಾನು ಶುಶ್ರೂಷಕಿ ಹುದ್ದೆಯನ್ನು ಓದಿದ್ದೇನೆ, BSc nursing ಆಗಿದೆ, ಡಿಪ್ಲೊಮಾ ನರ್ಸಿಂಗ್ ಆಗಿದೆ, GNM ಆಗಿದೆ, ಜನರಲ್ ನರ್ಸಿಂಗ್ ಆ್ಯಂಡ್ ಮಿಡ್ವೈಫರಿ ಆಗಿದೆ ಅಂದರೆ ಅವರು ಕೂಡ ಅರ್ಜಿಯನ್ನು ಹಾಕ್ಬೋದು. ಹಲವಾರು ಹುದ್ದೆಗಳನ್ನು ಕರೆದಿದ್ದಾರೆ. ನೀವು ನೋಡ್ತಾ ಇದ್ರೆ ಇಲ್ಲಿ ಸ್ಕ್ರಾಲರ್ ಹೋಗ್ತಾ ಇದೆ ಸ್ನೇಹಿತರೆ. ಈ ಸ್ಕ್ರಾಲರಲ್ಲಿ ಲಿಂಕ್ ಮೇಲೆ ಟಚ್ ಮಾಡಿದ್ರೆ ಸಾಕು, ಈ ನೋಟಿಫಿಕೇಶನ್ ಪೇಜ್ PDF open ಆಗುತ್ತೆ. ಇದು SSBJ ಸೈನಿಕ ಶಾಲೆದು ಬಿಜಾಪುರ್ನಲ್ಲಿದೆ. ಬಹಳ ವಿಶೇಷವಾದಂಥ ಒಂದು ಸೈನಿಕ ಶಾಲೆ ಇದು. ಇಲ್ಲಿ ಓದಬೇಕು, ಕೊನೆ ಪಕ್ಷ ಓದಲಿಕ್ಕಾಗಲಿಲ್ಲ ಅಂದರೆ ಇಲ್ಲಿ ಕೆಲಸನಾದರೂ ಪಡ್ಕೊಳ್ಬೋದು ಸ್ನೇಹಿತರೆ. ಪಡ್ಕೊಳ್ಳಿಕ್ಕೆ ಪ್ರಯತ್ನವನ್ನು ಪಡಿ. ನೋಡ್ತಾ ಇದ್ದಾರೆ ನೀವು ಇಲ್ಲಿ ಸೈನಿಕ ಶಾಲೆಯಲ್ಲಿ ನಡೆಸುವಂಥ ಪಾಠದ ಜೊತೆಯಲ್ಲಿ ಆಟದ ಕೆಲವು ಅಂಶಗಳನ್ನು ಕೂಡ ಹಾಕಿದ್ದಾರೆ. ಚೆಸ್ ಇದೆ, ಸ್ವಿಮ್ಮಿಂಗ್ ಇದೆ, ಇಂಡೋರ್ ಇದೆ, ಟೇಬಲ್ ಟೆನ್ನಿಸ್ ಇದೆ, ಔಟ್ಡೋರ್ ಯೂನಿಟ್ಸ್ ಎಲ್ಲ ಇದೆ. ಸೊ ಇದನ್ನೆಲ್ಲ ನೀವು ನೋಡಿದ್ರೆ ತುಂಬ ಖುಷಿ ಅನಿಸುತ್ತೆ. ಸೊ ಒಮ್ಮೆ ಸಾಧ್ಯ ಆದರೆ ಈ ಸೈನಿಕ ಶಾಲೆಯನ್ನು ಭೇಟಿ ಮಾಡಿ. ಓದಲಿಕ್ಕೆ ಅಂತೂ ಸಾಧ್ಯ ಆಗಿಲ್ಲ, ಕೆಲಸ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಸಾರ್ವಜನಿಕರಿಗೆ ಏನಾದ್ರು ಪ್ರವೇಶ ಇದೆಯಾ ಅಂತ ಒಮ್ಮೆ ಪರಿಶೀಲನೆ ಮಾಡ್ಕೊಳ್ಳಿ ಸ್ನೇಹಿತರೆ. ಸೊ ಈ ನೋಟಿಫಿಕೇಷನ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ನಮಗೆ ಇವ್ರು ಕರೆದಿರುವಂತಹ ಹುದ್ದೆಗಳ ಸಂಪೂರ್ಣ ರಿಕ್ರೂಟ್ಮೆಂಟ್ ಆಫ್ ಸ್ಟಾಫ್ ಇನ್ಫಾರ್ಮೇಷನ್ಗಳೆಲ್ಲ ಇಲ್ಲಿ ಬಂದಿದೆ, ನೀವು ನೋಡ್ಕೊಳ್ಬೋದು ಸ್ನೇಹಿತರೆ.
Sainika school Bijapur 586108, Karnataka. Recruitment of staff ಅಂತ ಹೇಳಿದ್ದಾರೆ. ಈ ಸ್ಟಾಫಿಗೆ ಸಂಬಂಧಪಟ್ಟಂತಹ ವಿವರಗಳನ್ನು ಸಂಪೂರ್ಣವಾಗಿ ಇದ್ರಲ್ಲಿ ಕೊಟ್ಟಿದ್ದಾರೆ. ವಾರ್ಡ್ ಬಾಯ್ಸಿಂದ ಕೊಟ್ಟಿದ್ದಾರೆ, LDC ಕೊಟ್ಟಿದ್ದಾರೆ, ನರ್ಸಿಂಗ್ ಸಿಸ್ಟರ್ ಬಗ್ಗೆ ಕೊಟ್ಟಿದ್ದಾರೆ, PEM ಬಗ್ಗೆ ಕೊಟ್ಟಿದ್ದಾರೆ. ಇದರಲ್ಲಿ ಸಂಪೂರ್ಣವಾದ ಮಾಹಿತಿಗಳನ್ನು ಇಂಚಿಂಚಾಗಿ ಅವ್ರು ನೀಡಿದ್ದಾರೆ. ಈ PDFನ್ನು ಒಮ್ಮೆ ಅಧ್ಯಯನ ಮಾಡ್ಕೊಳ್ಳಿ ಸಂಪೂರ್ಣವಾಗಿ. ಕೌನ್ಸಿಲರ್ ಹುದ್ದೆಗಳ ಬಗ್ಗೆ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಇದಕ್ಕೆ ನೀವೇನು ಓದಬೇಕು ಅಂತ ಈ PDFನಲ್ಲಿ ಸಿಲೆಬಸ್ಗಳನ್ನು ಕೂಡ ಅವರು ನೀಡಿದ್ದಾರೆ ಸ್ನೇಹಿತರೆ. ಸೊ how to apply ಅಂತಲೂ ಕೊಟ್ಟಿದ್ದಾರೆ. ಹೀಗೆ ಬಾಟಮಿಗೆ ಬಂದರೆ ನೀವು ನೋಡಬಹುದು. ಸೊ ಇಲ್ಲಿ ಅಪ್ಲಿಕೇಶನ್ಸ್ ಇದೆ. ಈ ಅಪ್ಲಿಕೇಶನ್ಗಳನ್ನು ಪ್ರಿಂಟ್ ತಕ್ಕೊಂಡು ನೀವು ನಂತರದಲ್ಲಿ ಅಪ್ಲಿಕೇಶನ್ ಫಿಲಪ್ ಮಾಡಿ ಬೈ ಪೋಸ್ಟ್ ಅಥವಾ ಮುದ್ದಾಮ್ ನೀವೇ ಹೋಗಿ ಪರ್ಸ್ನಲಾಗಿ ಅಪ್ಲಿಕೇಶನ್ಗಳನ್ನು ಕೊಟ್ಬಿಡ್ಬೋದು ಸ್ನೇಹಿತರೆ. ಸೊ SSBJ ಸೈನಿಕ ಶಾಲೆಯಲ್ಲಿ ಕರೆದಿರುವಂಥ ಹುದ್ದೆಗಳ ಸಂಪೂರ್ಣ ಮಾಹಿತಿಗಳನ್ನು ನಾನು ನಿಮಗೆ ನೀಡಿದ್ದೇನೆ ಸ್ನೇಹಿತರೆ. ಸೊ ಇದಕ್ಕೆ ಕ್ವಾಲಿಫಿಕೇಷನ್ ಡೀಟೇಲ್ಸ್ ಸಮಗ್ರವಾದ ಮಾಹಿತಿಗಳನ್ನು ನಾನು ನಿಮಗೆ ನೀಡಿದ್ದೇನೆ. ಇದನ್ನೆಲ್ಲ ನೀವು ಬಳಸ್ಕೊಂಡು ಈ ಶಾಲೆಯಲ್ಲಿ ಒಂದು ಉದ್ಯೋಗವನ್ನು ಪಡ್ಕೊಳ್ಳಿ, ನೀವು ಉದ್ಯೋಗಸ್ಥರಾಗಿ. ಹಿಂದೆಲ್ಲ ಒಂದು ಮಾತಿತ್ತು, ಉದ್ಯೋಗಂ ಪುರುಷ ಲಕ್ಷಣಂ ಅಂತ. ಹೀಗೆ ಈಗ ಆ ಪದ ಬರೀ ಪುರುಷರಿಗಷ್ಟೇ ಅಲ್ಲ, ಉದ್ಯೋಗಂ ಸ್ತ್ರೀ ಪುರುಷ ಲಕ್ಷಣಂ ಅಂತ ಆಗಿದೆ. ನೀವು ಸಮಾಜದಲ್ಲಿ ನಾಲ್ಕು ಜನ ಥರ ಬದುಕಬೇಕು ಅಂತ ಇದ್ದರೆ, ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೊಳ್ಬೇಕು ಅಂತಿದ್ರೆ, ಮಹಿಳೆಯರಾಗಲಿ ಪುರುಷರಾಗಲಿ ಒಂದು ಉದ್ಯೋಗ ಬೇಕೇ ಬೇಕು. ಅದಕ್ಕಾಗಿ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮಾಹಿತಿಗಳು ಇಷ್ಟ ಆದರೆ ಲೈಕ್ ಮಾಡಿ. ಪ್ರತಿನಿತ್ಯ ಭಾರತ ದೇಶದಲ್ಲಿ ಕರೆಯುವಂತಹ ಎಲ್ಲ ರಾಜ್ಯಗಳು, karnataka ರಾಜ್ಯದಲ್ಲಿರುವ ಎಲ್ಲ ಜಿಲ್ಲೆಗಳ ಸಮಗ್ರವಾದ ಮಾಹಿತಿ ಅಂತ ನೈಜವಾದ ಮಾಹಿತಿಯನ್ನು, ನಿಖರವಾದ ಮಾಹಿತಿಗಳನ್ನು ನಿಮ್ಮ ಮೊಬೈಲ್ಗೆ ತಲುಪಿಸುವಂತಹ ಒಂದು ವ್ಯವಸ್ಥೆ ಇದೆ. ಈ ಕಾರಣಕ್ಕಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮಾಹಿತಿಗಳು ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಪ್ರಶ್ನೆಗಳು ಅಭಿಪ್ರಾಯಗಳನ್ನು ಯೂಟ್ಯೂಬ್ ಬಾಕ್ಸ್ನ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಮರೀದಲ್ಲೇ ಇಲ್ಲಿ ಕೊಟ್ಟಿರುವಂಥ ಇನ್ಸ್ಟಾಗ್ರಾಮ್ ಪೇಜ್ನ ಲಿಂಕನ್ನು ಬಳಸ್ಕೊಂಡು ನೀವು ಇದಕ್ಕೆ ಬೇಕಾಗಿರೋ ಸಿಲೆಬಸ್ಸನ್ನು ಪಡ್ಕೊಂಡು ಕೂತ್ಕೊಂಡು ಓದ್ಕೊಳ್ಳಿ ಸ್ನೇಹಿತರೆ. ನಾಳೆ ಮತ್ತೊಂದು ಉತ್ತಮ ಉದ್ಯೋಗದ ಸುದ್ದಿಯೊಂದಿಗೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಶುಭ ದಿನ. Have a nice day. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ನಮಸ್ಕಾರ ಸ್ನೇಹಿತರೆ.